ಮೂವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಯಲ್ಲಿ ಎ ಬಿ ಬಿ ಸಿಗೆ ಲಂಬವಾಗಿದೆ. A C B thirty degree, A B ಹದಿನೈದು ಮೀಟರ್ ಆದರೆ ಬಿ ಸಿಯ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ A B C, A B ಏನಾಗಿದೆ? ಬಿ ಸಿಗೆ ಲಂಬವಾಗಿದೆ. ಕೋನ ಸಿ ಮೂವತ್ತು ಡಿಗ್ರಿ. ಸೊ ಎ ಬಿ ಹದಿನೈದು ಮೀಟರ್ ಆದರೆ ಬಿ ಸಿಯ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ A B divided by B C. So ಈ ಈ ಬಾಹುಗಳ ಅನುಪಾತಗಳ ಒಂದು ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ರೇಷಿಯೋ ಯಾವ್ದಾಗತ್ತೆ ಹೇಳಿ? ಟ್ಯಾನ್ ಆಗತ್ತಲ್ವಾ? ಸೊ ಇಲ್ಲಿ ಕೋನದ ಅಳತೆ ಗೊತ್ತಿದೆ, ಒಂದು ಬಾಹುವಿನ ಅಳತೆ ಗೊತ್ತಿದೆ. ಸೊ ನಾವು ಈ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ನ ಸಹಾಯದಿಂದ ಏನ್ ಮಾಡ್ಬೋದು? ಬಿ ಸಿ ಬಾಹುವಿನ ಅಳತೆಯನ್ನ ಕಂಡುಹಿಡಿಬಹುದು ಮಕ್ಕಳು. ಸೊ ಹಾಗಾಗಿ ನಾವಿಲ್ಲಿ ಟ್ಯಾನ್ ಫಂಕ್ಷನ್ ಅನ್ನ ಯೂಸ್ ಮಾಡೋಣ. So tan thirty degree is equal to ಏನಾಗುತ್ತೆ? ಎ ಬಿ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. So tan thirty degree is equal to A B ಹದಿನೈದು metre divided by B C. So ಇಲ್ಲಿ ಟ್ಯಾನ್ ಥರ್ಟಿ ಡಿಗ್ರಿ ಏನಾಗುತ್ತೆ ಹೇಳಿ? One by root three equal to fifteen divided by B C ಆಗತ್ತೆ ಮಕ್ಕಳು. So B C is equal to ಏನ್ ಬರುತ್ತೆ? ಫಿಫ್ಟೀನ್ ರೂಟ್ ತ್ರೀ ಮೀಟರ್ ಆಗತ್ತೆ. ಓಕೆ, ಹಾಗಾದ್ರೆ ಇಲ್ಲಿ ಬಿ ಸಿ ಅಳತೆ ಎಷ್ಟು ಬಂದಿದೆ? ಹದಿನೈದು ರೂಟ್ ತ್ರೀ ಮೀಟರ್ ಬಂದಿದೆ ಮಕ್ಕಳು.